ಅದು ನೀವು ಅಂಬಾರಿ ಅಂತೀರೋ? ಅಲ್ಲಲ್ಲ, ಅಂಬಾರಿ ಅಂತ ಹೇಳ್ತೀವಿ. ಅಂಬಾರಿ ಯಾಕಂದ್ರೆ ಗಟ್ಟಿ ಮುಟ್ಟದ ಬಸ್ ನಿಮ್ದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಸ್ ಅಂತ ನಾವು ತಿಳ್ಕೊಂಡ್ರೆ ಆಡಳಿತ ನಡೆಸ್ತಾ ಇರೋದು ಗಟ್ಟಿ ಮುಟ್ಟದ ಬಸ್, ಅದರಲ್ಲಿ ನನ್ಗೆ ಅನುಮಾನಗಳಿಲ್ಲ. ನೂರ ಮೂವತ್ತಾರು ಜನ ಶಾಸಕರಿದ್ದಾರೆ. ಡ್ರೈವಿಂಗ್ ಅನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಚಾಲಕ ಬಹಳ ಅನುಭವ ಇರುವವರು, ಗಾಂಭೀರ್ಯ ಇರುವವರು, ಶಕ್ತಿ ಇರುವವರು. ಡ್ರೈವಿಂಗ್ ಅವರು ವೇಗವಾಗಿ ಓಡಿಸ್ತಾರೆ ಅನ್ನೋ ಟೈಮಿಗೆ ಬ್ರೇಕ್ ಅವ್ರ ಕೈಲಿಲ್ಲ. ಯಾರ ಬ್ರೇಕ್ ಮೇಲೆ ಸಭಾಪತಿಯವರೇ ಬ್ರೇಕ್ ತಡೀರೇ ಬಾ, ಹೇಳು ಸಭೆ ಕೇಳಿ ಕೇಳಿ ಬ್ರೇಕ್ ಯಾರ ಕೈಲಿ ಉಂಟು ಗೊತ್ತಾ ಸಭಾಪತಿಯವರೇ?
ಅದಕ್ಕೆ ನಿಮ್ಗೆ ಅವ್ ಎರಡು ಇಲ್ಲ ಅಂತ ಹೇಳಿ ದೇವೇಗೌಡರ ಮನೆಗೆ ಹೋಗಿ ಕೂತಿದ್ರಿ ನೀವು. ಸ್ವಾಮಿ ಸಭಾನಾಯಕ ಅಲ್ಲ, ವಿರೋಧ ಪಕ್ಷ ನಾಯಕರೇ, ನಿಮ್ಗೆ ಅವ್ ಎರಡು ಇಲ್ಲ ಅಂತ ಹೇಳಿ ಎಲ್ಲ ಖಾಲಿ ಆಗಿದೆ ನಿಮ್ಮ ಬಸ್ಸು, ಸಾಮಾನು, ಟೈರು ಎಲ್ಲ ಹೋಗಿ ದೇವೇಗೌಡರ ಮನೆಗೆ ಹೋಗಿ ಕೂತಿದ್ರಿ ನೀವು.
ಸಭಾಪತಿಯವರೇ ಡ್ರೈವಿಂಗ್ ಅಲ್ಲ ಅಲ್ಲ ಸಭಾಪತಿಯವರೇ ಕೇಳಿ, ಅಲ್ಲ ಡ್ರೈವಿಂಗಿನ ಡ್ರೈವಿಂಗಿನ ಸ್ಟೇರಿಂಗ್ ಸಿದ್ದರಾಮಯ್ಯನ ಹತ್ರ ಉಂಟು, ಅನುಭವ ಇರುವಂತ ವ್ಯಕ್ತಿ, ಅದ್ರಲ್ಲಿ ಏನಿಲ್ಲ.
ಮತ್ತೆ ಮರಿಬೇಡ್ರಿ,
ಈ ಬ್ರೇಕ್ ಇದೆಯಲ್ಲ, ಅದ್ರ ಮೇಲೆ ಮುಂದೆ ಸಿ ಎಂ ಆಗೋರು ಒಂದು ಕಾಲಿಟ್ಕೊಂಡಿದ್ದಾರೆ, ಅವ್ರದ್ದು ತಪ್ಪಲ್ಲ. ಆ ಬಸ್ ಕೊಟ್ಟವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಕೇಳ್ರಿ ಪ್ರೀತಿಯಿಂದ, ಬಸ್ ಸಲೀಮಿ ಬಸ್ ಕೊಟ್ಟವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಈ ಪುಣ್ಯಾತ್ಮ ಇಳುವ ಅಂಶ ತೋರುದಿಲ್ಲ ನೋಡಿದ್ರೆ, ಅದಕ್ಕೋಸ್ಕರ ನಿಂಗೆ ಬೇಕಾದಾಗ ಬ್ರೇಕ್ ಹಾಕಂತ ಹೇಳಿದ್ದಾರೆ.
ದೇವೇಗೌಡರು ಕೇಳ್ಕೊಂಬರ್ರಿ. ಕುಮಾರಸ್ವಾಮಿ ಅವ್ರು ಇಬ್ಬರು
ಹಾಗಾಗಿ ಬ್ರೇಕ್ ಮೇಲೆ ಕಾಲಿಟ್ಕೊಂಡೇ ಕೂತ್ಕೊಂಡಿದ್ದಾರೆ ಸಭಾಪತಿಯವ್ರೆ.
ನಿಮಗೆಲ್ಲ ಗೊತ್ತಿದ್ದೇನೆ.
ದುರಂತ ಅಂದ್ರೆ ಆಯ್ತಪ್ಪ ಬ್ರೇಕ್ ಮೇಲೆ ಬೇರೆ ಕಾಲು ಹಾಕಿದ್ದಾರೆ, ಕ್ಲಚ್ ಎಲ್ಲಾರು ಸರಿ ಮಾಡುವಂತ ಹೇಳಿ ಕೇಳಿದ್ರೆ ಕ್ಲಚ್ ರಾಜಣ್ಣ ಹತ್ರ ಉಂಟು, ಕ್ಲಚ್ ರಾಜಣ್ಣ ಹತ್ರ ಉಂಟು, ಕ್ಲಚ್ ರಾಜಣ್ಣ ಹತ್ರ ಉಂಟು, ಬ್ರೇಕ್ ಇವ್ರ ಹತ್ರ ಉಂಟು, ಸ್ಟೇರಿಂಗ್ ಅವ್ರ ಹತ್ರ ಉಂಟು.
ಅದಕ್ಕೆ ರಿಮೋಟ್ ಕಂಟ್ರೋಲ್ ಅಲ್ಲಿ ಕೊಟ್ಟಿದ್ರಿ ನಿಮ್ಮ. ಅದಕ್ಕೆ ನಿಮ್ಮ ರಿಮೋಟ್ ಕಂಟ್ರೋಲ್ ಇಲ್ಲದೆ ನೋಡ್ಕೊಳ್ಳಿ, ನಿಮ್ಮ ರಿಮೋಟ್ ಕಂಟ್ರೋಲ್.
ಎಕ್ಸಲೇಟರ್ ಆ ಮೈಸೂರಿನ ಮುನಿಯಪ್ಪ ಸಾಹೇಬ್ರಿದ್ದಾರೆ ಸರ್, ಯಾರು ಮಾದೇವಪ್ಪ ಸಾಹೇಬ್ರ ಹತ್ರ ಉಂಟು. ಅಲ್ಲ ಹೇಳಿದ್ದೇನೆ, ಇದು ಹೇಳಿದ್ ದೂರ್ಲಿಕ್ಕಲ್ಲ.
ಮುನಿಯಪ್ಪ ಯಾರು, ಮಾದೇವಪ್ಪ ಯಾರು ಗೊತ್ತಿಲ್ಲ ಇವ್ರಿಗೆ.
ಒಟ್ಟಾರೆ ಹೌದು, ಅದು ಹೆಚ್ಚು ಕಡಿಮೆ ಆಯ್ತು ಬೆಳಿಗ್ಗೆ, ಈಗ ಸರಿ ಆಯ್ತು. ಈಗ ಒಟ್ಟಾರೆ ಏನಾಗಿದೆ ಅಂದ್ರೆ, ಕರ್ನಾಟಕದ ಜನತೆಯ ಆಶಯ, ವಿರೋಧ ಪಕ್ಷವಾಗಿ ನಾವು ಕೂಡ ಆಶಯ, ಹೋಗಿ ಆ ಬಸ್ಸನ್ನ ಒಬ್ಬರ ಹತ್ರ ಎಕ್ಸಲೇಟರ್, ಒಬ್ಬರ ಹತ್ರ ಬ್ರೇಕ್, ಒಬ್ಬರ ಹತ್ರ ಸ್ಟೇರಿಂಗ್ ಇದ್ದು ಹಳ್ಳಕ್ಕೆ ಬೀಳದಿರ್ಲಿ ಅನ್ನೋದು ನಮ್ಮ ಆಶಯ, ಮತ್ತೇನೂ ಅಲ್ಲ, ಮತ್ತೇನೂ ಅಲ್ಲ. ಯಾಕಂದ್ರೆ ಜನರಿಗಾಗುವಂತ ಹೀಗೆ ಗೇರ್ ಅವ್ರ ಹತ್ರ, ಯಾರು ಇವ್ರು ಹೇಳಿದ್ರಲ್ಲ ನೀವು ಸುರ್ಜೇವಾಲ ಹತ್ರ, ಅವ್ರೇನ್ ಹೇಳಿದ್ದಾರೆ ಅಲ್ಲ ಕೇಳಿ ಸಭಾಪತಿ, ನಾನು
ಯಡಿಯೂರಪ್ಪನವ್ರನ್ನ ಸಭಾಪತಿಗಳೇ, ಯಡಿಯೂರಪ್ಪನವ್ರಿಗೆ ಕಣ್ಣೀರ್ ಹಾಕ್ಸಿದ್ರು ಇವರು. ಬ್ರೇಕ್ ಹೇಳ್ತಾರೆ, ನಮ್
ಸಭಾಪತಿಗಳೇ,
ಆಯ್ತು ಮುಗೀತೆ
ಸರ್ಕಾರ ಹೆಂಗ್ ನಡೀತಾ ಇದೆ,
ಈಗ ವಿರೋಧ ಪಕ್ಷ ನಾಯಕರು
ಮುಗೀತ್ರಿ,
ಐದು ಕೋಟಿ ಜನ ಇವತ್ತು ಇರ್ಲಿ ಇರ್ಲಿ ಈ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ, ನೀವ್ ಹೇಳ್ತಾ ಇರೋ ಕ್ಲಚ್ಚು ಬ್ರೇಕು ಎಲ್ಲ ಕರ್ನಾಟಕದಲ್ಲಿದೆ. ನಿಮ್ದು ಕ್ಲಚ್ಚು ಬ್ರೇಕ್ ಎಲ್ಲ ಡೆಲ್ಲಿಲಿ ಇದ್ದಾಗ ಬಿದ್ದೋಗಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಲ್ಲ ಡೆಲ್ಲಿಲಿ ಇಟ್ಟು ಬಂದಿದ್ದೀರಲ್ಲ.
ಹಿರಿಯಪ್ಪ ಇರಿ ಇರಿ ಮಾತಾಡುವ ನೀವು ಎಲ್ಲೆಲ್ಲ ಕೇಳಿ ಸಭಾಪತಿ. ಈಗ ನಾನು ನಾನು ಏನ್ ಹೇಳಲಿಕ್ಕೆ ಹೊರಟೆ ಸಭಾಪತಿಯವರೇ, ಒಟ್ಟಾರೆ ಆಡಳಿತದಲ್ಲಿ ಗೊಂದಲ, ಯಾವ ಮಂತ್ರಿ ಏನ್ ಹೇಳ್ತಾರೆ?
ಬಾಯಿ ಮುಚ್ಕೊಂಡು ಕೊಂಡಿರ್ತಾರೆ, ಬಾಯಿ ಬಾಯಿ ತೆರೆದಲ್ಲ. ಅಲ್ಲ, ಇಷ್ಟೆಲ್ಲ ಮಾತಾಡ್ತಾರೆ ವಿರೋಧ ಪಕ್ಷ ನಾಯಕರು. ರಾಜ್ಯದ ಪರವಾಗಿ ಒಂದು ಸಲನ ಹೋಗಿ ಅಲ್ಲಿ ಕೇಂದ್ರದ ಸಚಿವರ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು?
ನಾನು ಹೇಳಿದ್ದಲ್ಲ ನಿಮ್ಗೆ, ಇಪ್ಪತ್ತೇಳು ಜನ ಎಂ ಪಿಗಳಿದ್ರು ಸಭಾಪತಿಯವರೇ, ಇಪ್ಪತ್ತೇಳು ಜನ ಎಂ ಪಿಗಳಿದ್ರು.
ರಾಜ್ಯಕ್ಕೆ ಆಗುವಂತ ಅನ್ಯಾಯ ಒಂದು ಕೋಟಿ ಅಲ್ಲ, ಒಂದು ಕೋಟಿ ಎಂಬತ್ತೇಳು ಲಕ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.